ರೆಡಿ ಅದ ಮಮ್ಮಿ?
ರೆಡಿ ಅದೇ ನೋಡ್ರಿಪ್ಪ. ನಾನು ಇವತ್ತು ಬೆಳಿಗ್ಗೆ ಬೆಳಿಗ್ಗೆನ ರೆಡಿ ಆಗ್ಬಿಟ್ಟೀನಿ ರೀ. ಇವತ್ತು ಅರ್ಶಿಯಾಗ ಅದೆಲ್ಲ ತಲೆ ಬಾಚೀನಿ ರೀ. ನನ್ನ ಕೆಲಸ ಎಲ್ಲ ನಾನು ಮುಗಿಸ್ಕೊಂಡು ರೆಡಿ ಆಗೇನಿ ರೀ. ಎಲ್ಲಿಗಪ್ಪ ಅಂತ ಹೇಳಿದ್ರೆ ನಾನು ಮತ್ತೆ ದಿಢೀರ್ನ ಊರಿಗೆ ಹೋಗುವಂಥದ್ದು ಟೈಮ್ ಬಂತ್ರಿಪ್ಪ. ನನ್ನ ತವ್ರ ಮನೆಗೆ ಹೋಗಾಕತ್ತೀನಿ ರೀ. ಅದು ಎದ್ರ ಸಲುವಾಗಿ ಏನು ಅಂತ ಅಂದು ಎಲ್ಲ ಹೇಳ್ತೀನಿ ರೀ. ಈಗ ಟೈಮ್ ಆಗೈತಿ, ಪಟ್ ಪಟ್ ಅಂತ ಅಂದು ಬುರ್ಕ ಹಾಕೊಂಡು ಹೋಗನ್ರಿ. ಈಗ ಅಮ್ಮ ಇನ್ನೂ ಮಕ್ಕೊಂದಾರ, ಎದ್ದಿಲ್ರಿ ಅವ್ರು.
ಚಾಗೆ ಕುಡಿದ್ರಿಲ್ಲ?
ಇಲ್ಲ, ನಾನು ಕುಡಿಲ್ಲ, ಅಪ್ಪ ಕುಡ್ತಾರ.
ಹ್ಞೂ
ನೀವ ಕುಡ್ರಿ ಚಾ, ನಾನು ಅಲ್ಲಿ ಹೋಗಿ ಎಲ್ಲರೂ ಕುಡ್ತೀನಿ ಅಂತ.
ಹ್ಞೂ
ಮುಂದೆ ಹೋಗಿ ಗದಗಿದ್ರೆ ಹೋಗಿ.
ಮತ್ತು ಕುಡಿಯವ ಅಲ್ಲಿ ಮಠ ಏನು?
ಇಲ್ಲ ಇಲ್ಲ, ಒಳ್ಳೆ ಇವಾಗ ಖಾಲಿ ಹೊಟ್ಟೆಲಿ ಚಾ ಕುಡ್ಬಿಟ್ರೆ ಮತ್ತೊಂದು ತ್ರಾಸ ಆಕೈತೆ ನನಗೆ. ಮೊದಲೇ ಇದು ಉರಿಯಾಕೈತಾರಿಪ್ಪ.
ಹ್ಞೂ
ಅದಕ್ಕೆ ಬೇಡ. ಹಾಂ, ಅದು ಎದಕ್ಕೆ ನಾನು ಊರಿಗೆ ಹೋಗಾಕತ್ತೀನಿ ಏನು ಅಂತ ಅಂದ್ರೆ ನಿಮ್ಮ ಜೋಡಿ ಎಲ್ಲ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ.
ಆಯಿತು.
ಸ್ವಲ್ಪ ಏನೋ ಏನು ತೊಗೋಬೇಕಂತ ಮಾಮ ಫೋನ್ ಹಚ್ಚಿದ್ದಾನ.
ಹ್ಞೂ
ಹೌದಾ? ನಾ ಆಧಾರ್ ಕಾರ್ಡ್ ಅಂತ ಇಟ್ಕೊತೀನಿ, ಮತ್ತು ಬಸ್ಸಿಗೆ ಬೇಕಲ್ಲ, ಹೌದಿಲ್ಲ? ಮತ್ತು ಅವ ಏನು ಹೇಳ್ಯಾನ?
ಪ್ಯಾನ್ ಕಾರ್ಡ, ಪಾಸ್ಬುಕ್.
ಹಾಂ, ಅವೆಲ್ಲ ಬೇಕಂತಾನ.
ಹ್ಞೂ.
ಅದೆಲ್ಲ ತೊಗೊಂಡು ಹೋಗನ್ರಿ. ಏನೋ ಒಂದು ನಾವು ಪ್ರಯತ್ನ ಮಾಡಾಕತ್ತೀವಿ ರೀ. ಪ್ರಯತ್ನ ಮಾಡಾಕತ್ತ ಅಲ್ಲಿ 2 ವರ್ಷದ ದಿನ ಆತ್ರಿ. ಅದು ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ ದೇವ್ರ ಆಶೀರ್ವಾದ ಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಮತ್ತು ಇದಂತೂ ರೀಲ್ ಅಂತ ಅಲ್ರಿಪ್ಪ, ರಿಯಲ್ ಆಗಿ ಹೇಳಾಕತ್ತೀವಿ ನಾವು. ಹೋಗಿ ಬರ್ಲಾರಿಪ್ಪ ನಾನು. ಅಮ್ಮ ಹೋಗಿ ಬರ್ತೀನಿ ರೀ. ಅಮ್ಮ ಶೆಟ್ರ್ ಹಚ್ಕೊಂಬಿಟ್ರಿಲ್ರಿ.
ಹೋಗಿ ಬರ್ರಿ. ಥಂಡಿ ಬರಕತ್ತೈತಿ ಬಿಡ, ಕಿವ್ಯಾಗೆಲ್ಲ ಥಂಡಿ ಹೋಗಾಕತ್ತೈತಿ.
ಎರಡು ಚಾಪ ಕುಡ್ದಿ ಅಂದ್ರೆ ಇದಾಕೈತೆ. ನಾವು ಚಾನು ಕುಡ್ದಿಲ್ಲ ಏನ್ರಿ. Arshiya bye, Saniya bye bye. Celebration ಇತ್ತು ಇವತ್ತು.
ಹಾ, ಹೌದ್ ಬಡಿಮಿ.
ಇಲ್ಲ, ಹೋಗಿ ಬಂದ್ಮೇಲೆ ಮಾಡ್ತೀನಿ. ಬೇಕು ನೋಡಲ್ಲ ರೀಪ, ನಿನ್ ಬೇಕು ಏನ್ರ ಹುಡುಕ್ತೈತಿ ಅದು. ಮಾಡಂತಡಿ, ಹೋಗಿ ಬರ್ತೀನಿ. ಅದು ಕೆಲಸ ಅರ್ಜೆಂಟ್ ಐತಿ ಅದು. ಅದು 2 ದಿನದಾಗ ಮುಗಿಬೇಕಂತ ಈಗ ಲಾಸ್ಟಿಗೆ ಇದು.
ಹ್ಞೂ ಹ್ಞೂ, ಹೋಗಿ ಬಾ, ಹೋಗಿ ಬಾ.
ಹ್ಞೂ ರೀ. ಇಲ್ಲ ತಂದ್ರೆ ಏನು ಟೈಮ್ ಇತ್ತಂದ್ರೆ ನಾನೇನು ತಡಿಪ ಹಂಗಾರೆ ಮುಂದೆ ಮಾಡೋ ಅಂತೆ ಅಂತ ಹೇಳ್ತಿದ್ದೆ ರೀ.
ಬ್ಯಾಡ ಬ್ಯಾಡ, ಬಾ ಬಾ.
ಹ್ಞೂ, ಅದು ಮುಗಿಸಿ ಬಂದ್ಬಿಡ್ತೀನಿ ರೀ. ಅಂದ್ರೆ ನಾ ಫ್ರೀ ಆಗಿಬಿಡ್ತೀನಿ ಈಗ. ಇವಾಗ ನಾವಲ್ಲಿ ರೋಡಿಗೆ ಬಂದ ತಕ್ಷಣ ಒಂದು ರಿಕ್ಷಾ ಸಿಕ್ತ್ರಿ, ರಿಕ್ಷಾದೊಳಗೆ ಹೋಗಕತ್ತೀವಿ. ಅವ್ರಿಗೂ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಕೇಳಿದ್ರ ಅಂತ ನೋಡ್ರಿ, ನೀವು ಯಾವ ಊರವರು ಏನು ಅಂತ ಹೇಳಿ ಅಂದು ನಿಮ್ನೆಲ್ಲ ಕೇಳಿದ್ರ ಅಕ್ಕ ಅಲ್ಲಿ ಹೆಬ್ಬಳ್ಳಿ ಒಳಗ ಅಂತ ಹೇಳಿದ್ರಿಪ್ಪ. ಖುಷಿ ಆಯ್ತ್ರಿ ಕೇಳಿದ್ರ ನನಗೂ ರೀ. ಈ ಅಣ್ಣಾರಿಗೆ ಕೇಳಿದ್ರಂತೆ, ಆಟೋ ಅಣ್ಣಾರಿಗೆ ರೀ. ಹೆಬ್ಬಳ್ಳಿ ಒಳಗ ಏನ್ರಿ? ಹಾ, ಹೆಬ್ಬಳ್ಳಿ ಒಳಗ ಕೇಳಿದ್ರಂತ್ರಿ. ಕೇಳಿದ್ರ ಅಕ್ಕ ಅಂದ್ರ ಹೌದನ್ರಿಪ್ಪ. ಎಲ್ಲಾರು ನೋಡಾಕತ್ತಾರ ಆಲ್ರೆಡಿ, ಎಲ್ಲಾರು ಸಪೋರ್ಟ್ ಮಾಡಾಕತ್ತಾರ್ರಿ, ಎಲ್ಲಾರ್ದು ಸಪೋರ್ಟ್ ಐತ್ರಿ, ಖುಷಿ ಆಗತ್ತರಿ. ಈಗ ನಮ್ದು ಬಸ್ ಸ್ಟ್ಯಾಂಡ್ ಬಂತನ್ರಿ. ಈಗ ಬಾಲಾಜಿ ಆಸ್ಪತ್ರೆ ಬಾಜುನ ಐತ್ರಿ ಹೊಸರು ಬಸ್ ಸ್ಟ್ಯಾಂಡ್. ಈ ಕಡೆಯಿಂದ ಹೋದ್ರ ನಮಗ ಗದಗ್ ಬಸ್ ಈ ಕಡೆನ ನಿಲ್ತಾವ್ರಿ. ಹಂಗಾಗಿ ಬಾಳ ಸಮೀಪ ಆಗ್ಬಿಡತ್ರಿ ಈಗ ಇದು ನಮ್ದು. ಹೊಂಟ್ ನೋಡ್ರಿ ಗದಗ್ ಬಸ್ ಆಗಲ್ರಿ, ಆಗಲ್ ಬಿಟ್ ಬಿಡ್ರಿ. ಇವೆಲ್ಲ ಇಲ್ಲಿ ನಿಂತಿದ್ವೆಲ್ಲ ಗದಗ್ ಬಸ್ ರೀ. ನಮ್ಮ ಮನೆಯವ್ರ ಹಂಗ ಓಡಾಕತ್ ಬಿಟ್ರಿ ಗದಗ್ ಬಸ್ ಎಲ್ಲಿ ನಿಲ್ತಾವ ಅಂತೇಳಿ ಅಂದ್ರಿ. ಫಸ್ಟಿಗೆ ಎಷ್ಟ ಇರ್ತಾವ ನೋಡ್ರಿ ಇಲ್ಲಿ, ಫಸ್ಟಿಗೆ ಕೂತಿರ್ತಾರ ನೋಡ್ರಿ. ಇವು ಯಾವ ಹೋಗಲ್ಲ ಈಗ ಸದ್ಯಕ್ಕೆ, ಅವು ಬಿಡ್ತಾರೆ ಮುಂದೆ, ಮುಂದಿದ್ದು ಹೋಗ್ತಾವ ಮೊದಲು. ನೋಡ್ರಿ ಗದಗ ಬಸ್ ಬಂದು ಫಸ್ಟಿಗಿಂದ ನಿಲ್ತೈತ್ರಿ ಹೋಗೋದ್ ಮುಂದೆ. ಹಿಂದೆ ಒಂದು 10-12 ಅದಾವ್ರಿ. ಇದು ಗದ್ದಲ ಇಲ್ಲ ರೀ, ಸೀಟ್ ಸಿಕ್ಕು ಹೋಗನ್ರಿ.
ನಾವು ಗದಗ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ರೀ. ಏನ್ರ ಹೊಟ್ಟೆ ಹೊಕ್ಕೋಗ್ರಿ ಮೊದಲ ಚಾನ ಕುಡ್ದಿಲ್ಲ ರೀ ನಾವು, ಹಂಗ ಬಂದ್ಬಿಟ್ಟಿವಿ. ಇಲ್ಲಿ ನೋಡ್ರಿ ಸಿರಾ, ಇಡ್ಲಿ, ವಡ ನಾಷ್ಟ ರೀ. ಈಗ ತಗೋರಿ ಸಿರಾ ರೀ. ನಾವು ಮುಂಡ್ರಿಗಿ ಬಸ್ ಹತ್ತಿದ್ವಿ ರೀ. ಆ ಹಳೆ ಬಸ್ ಸ್ಟ್ಯಾಂಡ್ ಅಂತ ಈಗ ಹೊಸ ಬಸ್ ಸ್ಟ್ಯಾಂಡ್ ಬಂತ್ರಿ ಬಸ್. ಇಲ್ಲಿ ಗದ್ಲ ಆಕತ್ರಿ, ಅಲ್ಲಿ ಗದ್ಲ ಇದ್ದಿದ್ದಿಲ್ಲ, ನಮಗೆ ಸೀಟ್ ಸಿಕ್ಕುರಿ ಅಲ್ಲಿ. ಇಲ್ಲೆಲ್ಲ ಗದ್ಲ ತುಂಬಾಕತ್ರಿ, ಇಲ್ಲಿ ಗದ್ಲ ಆಕತ್ತದಿಲ್ರಿ. ಮುಂಡ್ರಿಗಿಲಿಂತ ಈ ಕಡೆಗೆಲ್ಲ ಬರೋವೆಲ್ಲ ಹಳ್ಳಿನ ರೀ. ಇದು ಅಡವಿ ಸೋಮಾಪುರ ಅಂತ. ಇಲ್ಲಿಂದ ಯಾರಾದ್ರೂ ನೋಡಾಕತ್ತೀರೇನ್ರಿ? ಕಮೆಂಟ್ ಮಾಡಿ ಹೇಳ್ರಿಪ್ಪ. ಈ ಊರನ್ನವ್ರು ಯಾರು ನೋಡಾಕತ್ತಿದ್ರ ನಮ್ಮ ವಿಡಿಯೋ. ಅಡವಿ ಸೋಮಾಪುರ ಅಂತ್ರಿ ಇದು. ಇಲ್ಲಿದ್ದ ಎಲ್ಲ ಹಳ್ಳಿನ ರೀ ಮುಂಡ್ರಿಗೆ ಬರೋವರೆಗೂ. ಮುಂಡ್ರಿನ ಸ್ವಲ್ಪ ಸಿಟಿ ರೀ. ಮುಂಡ್ರಿಗಿಲ್ಲಿಂದ ಅತ್ತಾಗಂತೂ ಇನ್ನೂ ಹಳ್ಳಿ ರೀ ಅವು ನಮ್ಮ ಊರೆಲ್ಲ ಆ ಕಡೆ. ಇಲ್ಲಿನ ಸ್ವಲ್ಪ ಬೇಕ್ರಿ ಗೀಕ್ರಿ ಎಲ್ಲ ಅದಾವ. ನಮ್ಮೂರಾಗಂತೂ ಏನೂ ಇಲ್ಲ ರೀ ನಮ್ಮೂರ್ ಕಡೆ. ನಾವು ಮುಂಡ್ರಿಗೆ ಬಂದ್ವಿ. ನಮ್ಮ ತಮ್ಮ ಈಗ ಐತೆ ನೋಡ್ಬೇಕಲ್ಲ ಕಲ್ಲನೂರು ಬಸ್ ಅಂತ ಹೇಳಿದಾರೆ, ಇನ್ನೂ ಹಚ್ಚಿಲ್ಲ ರೀ ಕಲ್ಲನೂರು ಬಸ್. ಇಲ್ಲೇ ಸ್ವಲ್ಪ ಬಸ್ ಸ್ಟ್ಯಾಂಡ್ ಒಳಗೆ ಬಿಸ್ಕಿಟ್ ತೊಗೊಂಡಿರಿಪ್ಪ ಹುಡುಗರಿಗೆ, ಚಾಕ್ಲೇಟ್ ಅದು. ಆ ಕಡೆ ಹೋದ್ರೆ ಮತ್ತೆ ಬಸ್ ಎಲ್ಲಿ ಹೋಗತೈತೇನ ಅಂತಂದ್ರಿ. ಈಗ ಹೋಗ್ಬಿಡ್ತಂದ್ರೆ ಮತ್ತೆ ಲೇಟ್ ಆಕೈತಿ ನಮ್ಮ ಊರು ಬಸ್ ಬರೋದು. ಇದಲ್ಲ ರೀ, ಇದೇ ಅವರು ಬೆಳೆಟ್ ಅಂತನ್ರಿ, ಇದು ಬೆಳೆಟ್ ಅಂತ್ರಿ. ನಾವೀಗ ಹತ್ತಿದ್ದು ಬೆಳಟಿ ಬಸ್ ರೀ. ನಮ್ಮೂರು ಬಸ್ 2:30ಗೆ ಐತಂತ. ಹಾಗಾಗಿ ನಮ್ಮ ತಮ್ಮ ಬಾಗೇವಾಡಿ ಬರ್ರಿ ನೀವು ಬೆಳಟಿ ಬಸ್ ಹತ್ತಿ, ನಾನು ಅಲ್ಲಿ ಗಾಡಿ ತೊಗೊಂಬರ್ತೀನಿ ಅಂತ ಹೇಳಿದಾರೆ. ಹಂಗೆ ಮುಂಡವಾಡಕ್ಕೆ ಹೋಗೋಣಂತ ಅಂತಂದು ಹ್ಞೂ ಅಂದು ನಾವು ಬೆಳಟಿ ಬಸ್ ಹತ್ತೀವಿ. ಫುಲ್ಲು ಗದ್ದಲ ತುಂಬಿಟ್ಟೈತ್ರಿ ಇದು ಬಸ್. ಈಗ ಕುಂತ ಒಂದು ಅರ್ಧ ತಾಸದ ಬಸ್ ಒಳಗೆ ಇನ್ನೂ ಬಿಡ್ವಲ್ತ್ರಿ. ಇದು ಕಲ್ಕೇರಿ ನೋಡ್ರಿ, ಮುಂಡ್ರಿಗೆ ದಾಟಿದ ಮೇಲೆ ನಮ್ಮ ನಸ್ರಿನ ಕೊಟ್ಟದೊಂದು ಕಲ್ಕೇರಿ ಐತ್ರಿ. ಅದು ನವಲ್ಗುಂದ್ ಅಂತೇಳ್ರಿ, ನರ್ಗುಂದ್ ಅಂತೇಳಿ. ಇದು ನಮ್ಮೂರ ಕಡೆ ಒಂದು ಕಲ್ಕೇರಿ ನೋಡ್ರಿ. ಈ ಕಲ್ಕೇರಿ ದಾಟಿದ ಅಂದ್ರೆ ಬಾಗೇವಾಡಿ ಬರ್ತೈತ್ರಿ. ಬಾಗೇವಾಡಿಗೆ ನಾವು ಇಳಿಯೋದು. ಬಾಗೇವಾಡಿ ಬಂದಿರಿ ನಾವು. ನಮ್ಮ ತಮ್ಮದಿನ ಅರ್ಧ ತಾಸಿನ ಮೇಲೆ ಆಕೈತಂತ್ರಿ ಬರೋದು. ಅವ್ನಿಗೆ ಗಾಡಿ ಸಿಕ್ಕಿಲ್ಲಂತ್ರಿ, ಬಿದ್ರೊಳಗೆ ಹೋಗ್ಯಾನಂತ್ರಿ. ನಮ್ಮ ಈ ಮಾಮಂದು ಐತಂತ್ರಿ ಗಾಡಿ. ಅವ್ನು ಬರ್ಲಿವ, ಬಂದ ತಕ್ಷಣ ಬರ್ತೀನಿ ಅಂತ ಹೇಳ್ದ. ಹ್ಞೂನಪ್ಪ ಅಂದೆ. ಭಾಳ ದಿನ ಆಗಿತ್ತು ಹಿಂಗೆ ಬಾಗೇವಾಡಿ ಬಂದು ಹಿಂಗೆ ಕುಂತಿದ್ರಿ. ನಾನು ಬನ್ನಿಕೊಪ್ಪದಾಗ ಶಾಲೆ ಕಲಿಯುವಾಗ ಬಂದು ಹಿಂಗೆ ಕುಂದಿರ್ತಿದ್ವಿ ರೀ. ಬಸ್ ಇಲ್ಲ ಟೆಂಪು ಬರುವಾಗ. ಅವಾಗ 2 ರೂಪಾಯಿ ಐತ್ರಿ ಬನ್ನಿಕೊಪ್ಪಕ್ಕೆ ಹೋಗಾಕ. ಇಲ್ಲಿ ಸಮೀಪ ಭಾಳ ಐತ್ರಿ ಅದು, ಕೊಟ್ಟು ಹೋಗಿದ್ವಿ. ಮತ್ತು ನೆಕ್ಸ್ಟ್ ಅಂದ್ರೆ ಇವತ್ತು ಕುಂತೀವಿ ನೋಡ್ರಿ ಬಾಗೇವಾಡಿ. ನಮ್ಮ ಮನೆಯವ್ರು ನೋಡ್ರಿ ಅಲ್ಲಿ ಹೋದ್ರು. ಬರ್ರಿ, ಏನು ತೊಗೊಂಬರ್ತೀರನ? ಹಾಂ, ಹೊಟ್ಟೆ ಸುತ್ತೀರ? ಅಯ್ಯೋ, ಇವತ್ತು ಯಾರ ಮುಖ ನೋಡಿದ್ದೀನೋ ಅಥವಾ ನನ್ನ ಟೈಮ್ ಅವತ್ತು ಎದ್ದಂತ ಎಳೆ ಹೆಂಗಿತ್ತು ಏನೋ ಗೊತ್ತಿಲ್ಲ ರೀಪ. ಇವತ್ತು ಏನು ಕೇಳ್ತೀರಿ ಇವತ್ತು ನನ್ನ ಪರಿಸ್ಥಿತಿ ರೀ, ಬ್ಯಾಡ ಇವತ್ತಿನ ಪರಿಸ್ಥಿತಿ ರೀ. ಹೇಳ್ತೀನಿ ರೀ ನೆಕ್ಸ್ಟ್ ಏನಾಕೈತೆ ನೋಡ್ಕೊಂಡು ಹೇಳ್ತೀನಿ ರೀ ಆಮೇಲೆ ಅದನ್ನು ಏನಪ್ಪ ಅಂತ ಹೇಳಂದ್ರಿ. ಇಲ್ಲೇ ಕೂತು ಒಂದು ಸ್ವಲ್ಪ ಎಗ್ ರೈಸ್ ತಿಂದ್ರಿ. ಎಗ್ ರೈಸ್ ತೊಗೊಂಬಂದ್ರಿ ಕಟ್ಟಿಸ್ಕೊಂಬಂದ್ರೆ ನಮಗೆ ಹೋಲಿಲ್ರಿಪ್ಪ, ಒಂದ್ರೊಳಗೆ ಇಬ್ರು ತಿಂದ್ವಿ, ಇನ್ನೊಂದು ಹಂಗೆ ಇಟ್ಕೊಂಡು ನಮ್ಮ ರಾಜ ಬಂದ ತಿನ್ನಲ್ಲಕ್ಕ ಅಂತ ಹೇಳಂದ್ರಿ. ಮತ್ತು ಅಡಿಕೆ ಎಲ್ಲಿಂದ ತೊಗೊಂಬಂದಿರನ? ಚಲೋ ಮಾಡಿದ್ರು ನೋಡ್ರಿ.
ಇಲ್ಲ ಸ್ವಲ್ಪ ಹೊತ್ತು ಚಾರ್ಜ್ ಹಾಕಿದ್ರ ಫೋನ್ ಅಂತ ಅಂದು ಚಾರ್ಜ್ ಹಾಕಕತ್ತೀವಿ ರೀ. ನಮ್ಮ ತಮ್ಮ ಬರಾಕತ್ತೀನಿ ಅನ್ನ, ಅವ್ನು ಬರಲ್ಲಿವರೆಗೂ ಚಾರ್ಜ್ ಹಾಕೊಂಡು ಕೂತ್ಕೊಂಡ್ರ. ನಮ್ಮ ಮನೆ ನೋಡ್ರಿ ಮಕ್ಕಂದ ಬಿಟ್ರಿ, ಆರಾಮ್ ಹೊಡ್ತಾ ಹೊಡೆದ್ರನ್ರಿ, ನಿದ್ದೆ ಮಾಡಾಕತ್ರಿ. ನಮ್ಮ ಮನೆಯವ್ರು ನಗಾಕತ್ತಾರ, ನಿಮ್ಮ ಊರಿಗೆ ಬಂದಿದ್ರೆ ಇದು ಹಣೆ ಬರ ನೋಡಮ್ಮ ಅಂತಂದು. ನಮ್ಮ ತಮ್ಮ ಬಂದರೆ ಅಲ್ಲಿ ಗಾಡಿ ತೊಗೊಂಡು ನಿದ್ದೆ ಹತ್ತಕತ್ತನ್ರಿ. ಅವ್ರು ಇಲ್ಲೇ ಮಕ್ಕಂತಾರಂತ್ರಿ, ನೀವು ಹೋಗಿ ಸಹಿ ಮಾಡಿ ಹೋಗಂತ್ರಿ. ಅವ್ರಿಲ್ಲೇ ಮಕ್ಕಂತಾರಂತ, ನಾವು ಸಹಿ ಮಾಡಿ ಬಂದು ಮತ್ತೆ ಹೊಳ್ಳಿ ಕರ್ಕೊಂಡು ಹೋಗ್ಕಂತ್ರಿ ಅವ್ರನ್ನ. ಇಲ್ಲೇ ಮಕ್ಕಂತಾರಂತ.
ಹೌದೌದು, ತಲಿ ಹಾಪ.
ಹಾಂ, ಹಾಕಸಿ ಹೋಗಪ್ಪ, ಇಲ್ಲೇ ಐತನ,
ಮುಂದಿಂದ್ರ
ಇಲ್ಲೇ ಐತನ, ಹಾಕಸಿ ಹೋಗ ಪಟ್ನ.
ಏನ?
ಆರಾಮಿದಿಲ್ಪ? ಹೋಗಯಪ್ಪ, ನೀನು ಮಾಡೋ ಅಂದಲ್ಲ ಬಿಡ ನೀನು. ನಾಳೆ ನಾಳೆ ಬರ್ತೀವಿ ಅಂತ ಹೇಳಿ ನಾವು ಕೇಳಂಗಿಲ್ಲ ಬಿಡಂಗಿಲ್ಲ.
ಹಾಕಿಸು.
ಎಲ್ಲೈತದ? ಇಲ್ಲೇ ಐತೆ, ಹೋಗಿ ಪಟ್ನ. ಹೋಗಿ ಬರ್ತೀರ ನೀವು? ಹಾಂ, ಯಾಕೆ? ಏ ಬ್ಯಾಡಪ್ಪ, ಬ್ಯಾಡಪ್ಪ, ಬ್ಯಾಡ ಬಾ. ಮತ್ತೆ ಅಲ್ಲಿ ನನ್ನ ಕೆಲಸ ಬಿಟ್ಟು ನಿನಗೆ ಗೊತ್ತೈತಿ. ಅದು ಗಾಡಿ ಹವಾನ ಇಲ್ಲ ಅಂತ್ರಿ, ಮುಂದಿನ ಗಾಡಿಗೆ ಸ್ವಲ್ಪ ಕಡಿಮೆ ಐತ್ರಿಪ್ಪ. ಮತ್ತು ನಾವು ಇಬ್ರು ಅದ್ರಾಗ ಹೇರ್ಕೊಂಡು ಹೋಗೋದು, ಅದಕ್ಕೆ ಹಾಕಿಸ್ಕೊಂಬೋಪ ಅಂದೆ, ಹೋದರಿ. ಅಂದ್ರೆ ನಾವು ಊರಿಗೆ ಹೋಗಿ ಬಂದು 9 ದಿನ ಆತ್ರಿ. 9 ದಿನ ಆತಂದ್ರೆ ನಾವು ಹೋಗಂಗಿಲ್ಲ ರೀ ಊರಿಗೆ ವಾಪಸ್, ಮತ್ತು ಅದ ಊರಿಗೆ ರೀ. ಹಾಗಾಗಿ ನಾನು ಬುಧವಾರ ಹೋಗಿದ್ದೆ ರೀ. ಬುಧವಾರ, ಬುಧವಾರ 8, ಇವತ್ತು ಗುರುವಾರ, 9 ದಿನ ಆತ್ರಿ ನಾನು ಊರಿಗೆ ಹೋಗಿ ಬಂದು. ಅದು ನಮ್ಮಮ್ಮ ನಾನು ಇದಕ್ಕೆ ಬಂದೀನಿ ರೀ, ಎಲ್ಲಿಗೆ, ಮುಂಡ್ರಿಗೆ ಬಂದೀನಿ. ಅವಾಗ ನೆನ್ಪು ಮಾಡ್ರಿ, ಅವ್ವ ನೀವು ಊರಿಗೆ ಹೋಗಕ್ಕೆ ಹೋಗ್ಬಿಡು, 9 ದಿನ ಆಗೈತೆ ನೀವು ಹೋಗಿ ಬಂದು ಅಂತಂದ್ರಿ. ಅಯ್ಯೋ ಅಯ್ಯೋ ಹೋಗ್ಲಿ ಬಿಡು ಅಂತ ಹೇಳಂದ್ರಿ. ಅದಕ್ಕೆ ನಾ ಏನು ಮಾಡಕತ್ತೀನಿ ಈಗ, ಸಹಿ ಮಾಡಿ ತಂಗಿ ಇತ್ತಾಗ ಹೋಗ್ತೀನಪ್ಪ ಅಂತ ಹೇಳಾಕತ್ತೀನಿ ನಮ್ಮ ತಮ್ಮಗೆ ರೀ. ನಮ್ಮ ತಮ್ಮ ನಿನಗೆ ಬನ್ನಿ ಕೊಪ್ಪದಾಗಾರ ಬಿಡ್ತೀನಿ ಬಾ ಅಂತಂದ. ಬ್ಯಾಡಪ್ಪ, ಹುಡುಗರು ಅದಾವಲ್ಲಿ, ನಮ್ದು ಮತ್ತೆ ಮುಂದೆ ಕೆಲಸ ಅದಾವು, ಅವನಾರ ಮಾಡ್ಕೊತೀವಿ ತಗೋ, ನಾವು ಪಟ್ಟಣ ಸಹಿ ಮಾಡಿ ಹೋಗ್ತೀವಿ ಅಂತ ಹೇಳೀನಿ ರೀ. ನೋಡೋಣ ರೀ ಏನಾಕೈತಿ, ಎಷ್ಟೊತ್ತಾಕೈತೋ ಏನೈತೆ ಗೊತ್ತಿಲ್ಲ ರೀ ಟೈಮ್. ಏನ್ರಪ್ಪ, ಏನು ನೋಡಾಕತ್ತಿದ್ರಿ?
ಯಾವ ಬಂದ್ರಕ್ಕ ನೀವು?
ನಾವು ಹುಬ್ಳಿಲಿಂತ ಬಂದೀವಿ. ಹೋಗಕತ್ತೀರಿ ನಾವೀಗ. ಜೈ ಹಿಂದ್ ಜೈ ಕರ್ನಾಟಕ ಅಂತ ಹೇಳಂದ್ರಿ ಮೂರು ಜನನ ರೀ. ದೂರ ಆಗಲ್ಲ ನಿಲ್ಲಿಂತದ, ಒಟ್ಟು ಜಲಡಿ ಹತ್ತೈತಿ ಇಲ್ಲಿನ ಜಾಲಡಿಗೆ ಮುಂಡವಾಡ. ಕಪ್ಪದ ಗುಡ್ಡಕ್ಕೆ ಹೋಗಿದ್ವಲ್ಲ, ಕಪ್ಪದ ಗುಡ್ಡ ಸಾಲ ಐತಿ ನೋಡ್ರಿ ಅಲ್ಲಿ. ನೀವೆಲ್ಲಿ ಬಂದಿದ್ರಿ? ಕಪ್ಪದ ಗುಡ್ಡಕ್ಕೆ ಬಂದೇ ಇಲ್ಲ ನೀವು. ಪೂರಾ ಕಾಡ ಕಾಡ್ರಿಪ್ಪ ನಮ್ಮ ಕಡೆ, ಗುಡ್ಡ ಕಾಡು ಗುಡ್ಡ ಕಾಡು ನೋಡ್ರಿ ಹೆಂಗೈತಿ. ಅವ್ರು ಬಂದಾರ ನೀಗ? ಅಣ್ಣ ಅಣ್ಣ ಬಂದಾನ?
ಬಂದ್ವಿ ಮುಂಡ್ವಾಡ್ಕ. ಒಂದ್ 20 ನಿಮಿಷದಾಗ ಅಂದ್ರೆ ಬಂದ್ವಿ ಬಿಡು. 20 ನಿಮಿಷ ಆಗ್ಲಿಲ್ಲ ಏನ. ನಮ್ಮ ಕೂತೈತ್ರಿ ಪಾಪ.
ಮನೇಲಾಗ.
ನಮ್ಮ ಲಕ್ಷ ಇಲ್ಲ
ಎಲ್ಲ ವ್ಯವಸ್ಥೆ ಹೋಗಿರ್ಬೋದು.
ಏನ್ ಋಣಪ್ಪಣ ಹೋಗಿದ್ದಾನ. ಬ್ಯಾಗ್ ತಗೊಂಬರ್ರಿ ಬಾ. ಬಾತಾಯ್ತ ನಾವು ಬಂದ ಒಂದ್ರ ಬಸ್ಗೆ ಬಂದಿಯಾ? ಆರಾಮದಿಯಲ್ಲ? ಅಲ್ಲಿ ಅದ ನಮ್ಮ ತಮ್ಮ ರೀ. ಬಾ ಅಲ್ಲಿ ಒಳಗೆ ಬಾ, ಬರೋ.
ಎಲ್ಲದ್ರ
ಆರಾಮದಿಯಪ್ಪ? ನಂದಂತ ಸಹಿ ಮಾಡಿದ್ರಿಪ್ಪ. ನಮ್ಮ ತಮ್ಮರ್ ಮಾಡಾಕತ್ತಾರ. ನಮ್ಮ ಅವ್ವಂದ ಆತ. ನಮ್ಮವ್ವ ಇರ್ಬಾರ್ಬೆ ಹೋಗೋಣ ಮನಿಗೆ ಅಂತ ಅಂತ ಬರ್ಬನ್ ಬಾರ್ದು ಹೋಗೋಣ ಬಾರ್ದು ಅಂತಾರ ಬಿಡು ಅದು.
ಗೊತ್ತಿಲ್ಲ ಬಂದ್ರೆ ಏನಾಗಲ್ಲ.
ಅಯ್ಯ ಏನಾಗಲ್ಲ ಅಂದ್ರೆ ಆ ಬರ್ಬೇಡ ಅಂತ ಸುಮ್ಕುಂದ್ರ ನೀನು. ನಮ್ಮ ಗೊತ್ತಿಲ್ಲ ನನಗೆ ಬಂದ್ರೆ ಏನಾಗಂಗಿಲ್ಲ ಅಂತ ಆಡ್ರಿ. ಅಲ್ಲಿ ನೀರು ತುಂಬ್ಕೊಂಬರಕ್ಕೆ ಹೊಂಟಾಡ್ರಿ ಬಾಟ್ಲಿ ಒಳಗೆ. ಮುಂಡ್ವಾಡ್ರಿ ಇದು. ನಾನು ನಮ್ಮ ಮನೆಯವ್ರು ಕೂಡ ಬಟ್ಟೆ ಇಟ್ಕೊಂಬಂದಿದ್ದೀರಿ. ನಾನು ಇವಾಗ 2 ದಿನ ಇದ್ದು ಶನಿವಾರ ದಿನ ವಾಪಸ್ ಹೋದ್ರಾತ ಅಂತ ಹೇಳಂದ್ರೆ ಮೊನ್ನೆನೂ ಹಿಂಗೆ ಬಂದಿದ್ದೆ, ನಾಳೆ ಅಂತ ಹೋಗ್ಬಿಟ್ಟಿದ್ದೆ ರೀ ದೀಪಾವಳಿ ಬಂದೈಕೆ. ಈ ಸಲ 2 ದಿನ ಇದ್ದು ಬರ್ತೀನಿ ತಗೋ ಅಂತಂದೆ. ನಮ್ಮ ತಮ್ಮನ ಎಲ್ಲೆಲ್ಲಿಗಾರ ಕರ್ಕೊಂಡು ಹೋಗ್ತೀನಿ ಅಂತ ಬಾರವಾ ಅಂತ ಹೇಳಿದ್ದಾರೆ. ಹ್ಞೂ ಅಂದಿದ್ದೆ ರೀ. ನೋಡ್ರಿ ಅದು ಟೈಮ್ ಹೊತ್ತು ನಂದು ಅಂತ ಕೆಟ್ಟೈತಿ ಟೈಮ್ ಹೊತ್ತು. ನಾನು ನಮ್ಮ ಅವ್ವ ಕೂತ್ಕೊಂಡಿಲ್ಲ. ಯಾವಾದ್ರ ಬಿಸ್ಕಿಟ್ ಅವೆಲ್ಲದವು ಚಾಕ್ಲೇಟ್ ಹುಡುಗರು ಕೊಡ್ರವ. ಹಾಂ ಬರ್ತೀನಿ ತಗೋ ಮತ್ತೆ. ಹಾಂ ಮತ್ತೇನು ಮಾಡ್ತೀವಿ ಬಿಡುವ.
ಅಲ್ಲಿ ಬಂದಿದ್ರ ಹಾಕಿದ್ದು ಬಿಡುವೆ.
ನಿಮ್ಮ ಅಲ್ಲ.
9 ದಿನಕ್ಕಂದ್ರೆ ನಾವು ಹೋಗೋದಿಲ್ಲ ಬರೋದಿಲ್ಲ ಬಿ ಎಲ್ಲಿ.
ಗೊತ್ತಿಲ್ಲ.
ಹ್ಞೂ ಹಾಗಾಗಿ ಅಲೋಕ್ಷ ಏನು ಅನ್ನಕತ್ತಾನ್ರಿ ಅವನು.
ನಿಮ್ಮ ಅಲ್ಲ ಅಂತಾರಲ್ಲ.
ಮತ್ತೆ ಹಿಡ್ದ ಮತ್ತೆ ಹೆಂಗಾಗ್ಯಾನ?
ಅಲ್ಲ
ಮೊನ್ನೆ ನಾ ಬಂದಾಗ ಎಂಥ ಚಂದ ಕಾಣಕತ್ತಿದ್ದ,
ಅಲ್ಲ, ಮಸ್ತ್ ಸಾಲ ಕೊಡ್ತಾರೆ.
ಇವತ್ತು ಮತ್ತೆ ಹೆಂಗಾಗ್ಯಾನ?
ಬ್ಯಾಂಕ್ನಾಗ ಮಸ್ತ್ ಸಾಲ ಕೊಡ್ತಾರನ್ರಿ.
ಸಾಲ ಕೊಡ್ತೀರಿ ಒಂದು 2 ಲಕ್ಷ ನಾನು
ಹಾಂ
ಇದಕ್ಕಂತ ಇಷ್ಟು
ಹೊಲ ಅದನ್ನ ಮಾಡ್ತೀವಿ ನಿಮ್ಗೆ ಅಂತ ನಾವು ಮ್ಯಾನೇಜರ್.
ಮತ್ತೆ ಏನು ಮಾಡಕ್ ಹೋದಾರ? ಇದನ್ನ ಕೊಟ್ಟದ ಮುಟ್ಟಿಸ್ರಿಪ್ಪ ಅನ್ನಕತ್ತಾರ ಅವ್ರು.
ಎದಕ್ಕೆ ರೊಕ್ಕ
ಏ
ಅದೇ ಮತ್ತೆ ಸೈನ್ ಮಾಡ್ಯಾವಲ್ರಿ, 2 ಲಕ್ಷ ಕೊಡ್ರಿ ಅನ್ನ ಹೊಲ ಮಾಡಿ ಅಂದ ಮಾಡ್ತೀವಿ ನಿಮ್ಗೆ ಅಂತ.
ಅಲ್ಲ, ಒಂದು 10 ಎಕರೆ ಹೊಲ ನಿಮ್ಮ ಕಡೆ ಇಟ್ನಲ್ರಿ ಅನ್ಬೇಕಾಯ್ತು ನೀನು.
ಹೊಲ ಮಾಡಿ ಅಂದ ಮಾಡ್ತೀವಿ ತಡಿ ಹಾಯ ಅಂತ ನಾವು.
ಹ್ಞೂ ಇರ್ಲಿ ಬಿಡಿ, ಇರ್ಲಿ.
ಎಲ್ಲ ನಿಮ್ಮ ರಾಣಿ.
ಅದಾರ ಇಲ್ಲಿ.
ಆ ಇಸಿ ಬೇಕಲ್ಲ, ಅದ ಇಸಿ ಕೊಡ್ತಾರ ಅದಕ್ಕೆ.
ಎಲ್ಲ ಮುಗೀತು ಪಾತನೀಗೆಲ್ಲ ಹೋಗ್ಲೇನ ಹಂಗಾದ್ರ? ಹ್ಞೂ ಅಯ್ಯೋ ಅಯ್ಯೋ, 9 ದಿನ ಆತಪ್ಪ ಯಪ್ಪ ನಾ ಬಂದು.
ಎದಕ್ಕೆ ಹೋಗಿವಿ ಈಗ ಬಸ್ ಅಲ್ಲಿ ಹೋಗೈತೆ, ಅಲ್ಲಿ ಹೋಗ್ಲಿ ಊರಿಗೆ.
ಒಲ್ಲೆಪ್ಪ.
ಯಾಕ
ಹಾಂ ಒಳ್ಳೂರ್ಗೆ ಹೋಗಿ ನಾನು.
ಮತ್ತೆ ಅದಕ್ಕೆ ಇಟ್ಕೆ ಬರ್ಕ ಹೋಗಿದ್ದೆ.
ಅಯ್ಯ ಮಸೈ ಮಾಡ್ದ ಒಲ್ಲೆ ಅಂದ್ರೆ ಕೇಳಿಲ್ಲಲ್ಲ.
ಲಗನ್ ಇರ್ಲಿವ, ಬಸ್ ಅಲ್ಲಿ ಬರ್ತೈತಿ, ಹೊಳ್ಳಿ ಬರ್ತೈತಿ ಈಗ.
ಒಲ್ಲೆಪ್ಪ ನಾನು ಬರ್ತೀನಿ ತಗೋ, ಮತ್ತೆ ಬರ್ತೀನಿ ಬರ್ತೀನಿ ಮತ್ತೆ ಬರ್ತೀನಿ ಮತ್ತೆ ಮತ್ತೆ 2 ದಿನ ಬಿಟ್ಟು ಬರ್ತೀನಿ.
ಮುಗಳಕ್ ಹೋಯ್ತದೆ. ಮತ್ತೆ ಬರ್ತಿ ಈಗ.
ಇವತ್ತು 9 ದಿನ ಆಗೈತಿ ನಾನು ಬಂದು ಹೋಗಿ.
ಈಗ ಅಂದ್ರೆ ವಸ್ತಿ ಹೋದಿಲ್ಲ ಹೋಗಿ ಅಲ್ಲಿ ಅಲ್ಲಿ ಮತ್ತೆ ಹಂಗೆ ಬರ್ ಸಂಬಂಧ ಇರಲ್ಲದ.
ಎಲ್ಲಿ? ಹಾಂ ಹಾಂ ಅಯ್ಯ ಇಲ್ಲಪ್ಪ.
ನಮ್ಮ ಊರಾಗಿದ್ರೆ ಅಷ್ಟ ಬರ್ತೈತೆ ಅದು ಸಂಬಂಧ ಅದ.
8 ದಿನ ಆಕೈತಿ ಬಿಡಿ, ಹೋಗಿ 8 ದಿನ ಆಗಲ್ಲ ಅಲ್ಲೇ ನೀನು ಹೆಂಗ್ 9 ದಿನ
9 ದಿನ ಆತು.
ಬಿಡಬೇ,
9
ಆಕೈತಿ ನೀನು?
ಯಾ ಶಾಸ್ತ್ರ ನಿಮ್ದ
ನಿನ್ನೆ ಬುಧವಾರ ಅಲ್ಲ, ಬುಧವಾರ ಬುಧವಾರ 8 ಬೆಸ್ತಾರ 9 ಇವತ್ತು ಬುಧವಾರ 9 ದಿನ ಆತು.
ಹಂಗೆ ಬರಲ್ಲ ತಗವ. ನೀನು ನಮ್ಮೂರಾಗ ಇದ್ದಿದ್ರ 9 ದಿನ ಆಗತ್ತ. ನೀ ಅಲ್ಲಿ ಹೋಗಿ ಅಲ್ಲಿ ವಸ್ತಿ ಮಕ್ಕ ಮಂದಿ
ಏರ್ಲಿ ಬಿಡ, ಈ ಸೈನ ಆತ ಎಲ್ಲ ಆತಲ್ಲ, ಯಾಕೆ ಸುಮ್ಮನೆ ನಮಗೂ ಇದು ಬೇಡ ನಿಮಗೂ ಇದು ಬೇಡ ಬೇಡ.
ಹಂಗೆ ಬರಂಗಿಲ್ಲ ಅದ. ಮುಂಜಾನೆ ದುಡ್ಲು ಅಂತ ಮುಂಜಾನೆ ಜಲ್ದಿ ಹೋಗ್ತದೆ.
ಒಲ್ಲೆಪ್ಪ, ನಾ ಬೇಕಾ ಮತ್ತೆ ವಾಪಸ್ ಬರ್ತೀನಿ ನಾನು.
ಹಂಗೆ ಬರಂಗಿಲ್ಲ ತಾ ಬರಕ.
ಹಾಂ ಒಲ್ಲೆಪ್ಪ.
ಹೊಲ ಮಳ ಅನ್ನ ಮಾಡ್ಕೊಂಡು ಹೋಗ್ತಾನೆ.
ಹಾಂ ಹಾಂ ಒಲ್ಲೆ ಒಲ್ಲೆ.
ಹೋಗ ನಡಿ, ಈಗ ಬಸ್ ಬರ್ತೀಗ ಆರಾಮದ ಎಲ್ಲ.
ಹುಡುಗರು ಹೆಂಗದ? ಆರಾಮದ ಹುಡುಗರು? ಹ್ಞೂ
ಒಟ್ಟು ತೋರ್ಸ್ಕೊಂಡ್ ಪಾರ್ಸ್ಕೊಂಡು ಆರಾಮ 4 ಕಡೆ ಹೋಗೈತೆ ಅಂತ.
ತೋರ್ಸ್ಕೊಂಡ್ ಪಾರ್ಸ್ಕೊಂಡ್ ಆಮೇಲೆ ತೋರ್ಸ್ಕೊಂಡ್ ಪಾರ್ಸ್ಕೊಂಡ್ ಮಾಡ ಅಂತ ಈಗ ಬೇಡ ಬೈಬ. ನಾನು ಒಲ್ಲೆ 9 ದಿನಕ್ಕೆ ಅಂತಂದ್ರೆ ನನಗಾಗಲ್ಲ.
ಕರ್ಕೊಂಡು ಹೋದ್ ಬಿಡಲಿ, ಯಾಕೆ ಕೂತ್ಕೊಳ್ಳಿ ಇಲ್ಲೇ ಹೋಲೆ.
ಇವತ್ತು ನೋಡ್ರಿಪ್ಪ ನನ್ನ ನಸೀಬ್ ಎಷ್ಟು ಕೆಟ್ಟೈತಿ ಇವತ್ತು.
ಬರ್ಲಿ ಯಾವ ನನಗೆ.
ಹ್ಞೂ, ಹೋಯ್ ಬಾ ಅಪ್ಪ. ಏಯ್ ಸರಿ ಹೋಗ್ ಹೋಗ್ಲಯಪ್ಪ.
ಬರ್ತಾನ ನೋಡಿ, ಹೋಗಿ ಬರ್ತಾನೆ.
ಹ್ಞೂ, ಹೋಯ್ ಬಾ ಬಾ ಅಪ್ಪ.
ಮಾಮ. ಹಾಂ.
ಹ್ಞೂ, ಆರಾಮಿರಲ್ಲ ಅಪ್ಸ್ ನೀನ?
ಬರ ತೋರೆ. ಆಯ್ತು ಆಯ್ತು.
ಏನ?
ಹಾಂ.
ಹಾಂ, ಹೋಯ್ ಬರ್ತೀನಿ ಯವ್ವ. ನಾನು ಗಟ್ಟಿ ಕುಂದ್ರ ನೀನು ಯವ್ವ ಹಿಂದ.
ಸೀರೆ ಪರಿ ಕರೆಕ್ಟ್ ಇಟ್ಕೊರ್ಬೆ.
ಕರೆಕ್ಟ್ ಕುಂದ್ರ ಕರೆಕ್ಟ್. ಬಾಪ್ ಹೋಗನ್ರಿ ನಾವು. ನನಗೆ ಎಲ್ಲಿ ಮಿಂಡ ಬಿಟ್ಟು ಬರ್ತೀನಿ ನೀನು?
ನೀವು ಎಲ್ಲಿ ಮಟ್ಟ ಇರ್ತೀರ ಅಲ್ಲಿ ಮಟ್ಟ ಬಿಡ್ತೇನೆ.
ನಡೆದ್ ಬಿಡಂಗ್ರ ಹುಬ್ಳಿ ಮಠ ಹೊಡೆದ್ ಬಿಡು ಗಾಡಿನ. ಏನ್ ಮಾಡೋಕಪ್ಪ, ನಾವು ಊರಿಗೆ ಬರ್ಬೇಕಂದ್ರ ನಮ್ಮ ಟೈಮ್ ಹಿಂಗೆ ಆತ್ ನೋಡಿ ಇವತ್ತು. ನೋಡ್ರಿ ಅಲ್ಲಿ ಬ್ಯಾಗ್ ಅರಿವಿ. ಮೊನ್ನೆ ಉಟ್ಕೊಂಬಂದಿದ್ದು ಸೀರೆ ಎಲ್ಲ ಇಲ್ಲೇ ಬಿಟ್ಟು ಹೋಗಿದ್ರಿ. ನಾನು ಬರ್ತೀನಲ್ವಾ ಅವಾಗ ನಾನು ಉಟ್ಕೊಳಕ್ ಬೇಕು ಬಿಡು ಅಂತ ಹೇಳಂದ್ರಿ. ಮೊನ್ನೆ ಒಂದೊಂದು ಜೊತೆ ಇಲ್ಲೇ ಬಿಟ್ಟು ಹೋಗಿವಿ. ಕಳಿಸ್ಪ. ಹಾಂ, ಗುಡ್ಡ ನೋಡ್ರಿ ಇದು, ಎದೆ ಮ್ಯಾಗ ಬೀಳಂಗೈತಿ. ಬಾಜುನ ಐತಿ ನೋಡ್ರಿ ಗುಡ್ಡ. ಮುಂಡ್ರಿಗೆ ಮಟನ ಕರ್ಕೊಂಡ್ ಹೊಂಟಾರ ನಮ್ಮ ತಮ್ಮಿಗ. 5 ಗಂಟೆ ಆಗಲ್ಲ ನೀನು ಟೈಮ್?
ಐದಾಗಿಲ್ಲ, 4:30.
4:30 ಆತ. 4:30 ಅಂದ್ರೆ ಮುಂಡ್ರಿಗೆ ಬಂದಿವ್ರಿ ನಾವು. ಬೆಳಗ್ಗಿದ್ದು ಏನು ತಿಂದಿಲ್ಲ ಅಂತ್ರಿ ಇವನ. ಅದಕ್ಕೆ ಬರೀ ಏನ್ರ ತಿನ್ನನ್ರಿ ಅನ್ನಕತ್ತಾನ. ಹೋಗಂಬ ಹೋಟೆಲ್ ಹೋಗಂಬರ್ಪ. ನಾವು ಒಂದು ಎಗ್ ರೈಸ್ನೊಳಗೆ ಇಬ್ರು ತಿಂದು ಮತ್ತೆ ಕಟ್ಕೊಂಡು ಹೋಗಿದ್ವಿ ಅದ್ರಾಗ. ಹಾಂ, ಹೋಗಂಬ. ಇಲ್ಲಿ ನಮ್ಮ ತಮ್ಮ ದೋಸೆ ಕೊಡ್ಸಿದಾರೆ, ದೋಸೆ ನಾಷ್ಟ ಮಾಡನ್ರಿ.
ಹೋಗಲ್ಲ, ಅದು ಹೋಗತಿ.
ಅದು ಹೋಕತ್ತೆ ಹುನ್ನಪ್ಪ ಹೋಗಂಬರ ಹಂಗಾರ ಅದು ಹೋತಕತ್ತೆ ಅಂದ್ರೆ ಗದಗ ಬಸ್ ನಿಂತ ಬಿಟ್ಟವ್ರಿ ಇಲ್ಲಿಗ. ನಾಷ್ಟ ಮಾಡಿ ಬಂದಿರಿ. ನೋಡಿದ್ರಲ್ರಿಪ್ಪ ಇವತ್ತಿನ ನಮ್ದು ಪರಿಸ್ಥಿತಿ ಹೆಂಗೆ ಆತ ಅಂತ ಹೇಳಿ.
ಸೀಟ್ ಅದಾವ ನೋಡ್ರಿ ಅದಾಗ.
ಸೀಟ್ ಇಲ್ಲ ಅದ್ರಾಗ, ಸೀಟ್ ಇಲ್ಲ, ಸೀಟ್ ಇಲ್ಲ. ಹ್ಞೂ, ಇದಕ್ಕೆ ಹೋಗಿ ತಗೋ, ಹೋಗಿ ಬರ್ತಾವ ರಾಜ ನಾವು. ಹಾಂ ಹ್ಞೂ, ಬರ್ತೀವಿ ನೋಡು, ಬರೀನ್ ತಗೋ.
ಹೋಗೈತೆ, ಈಗ ಹೋಗೈತಿ.
ಮತ್ತೆ ಇವತ್ತಿನ ಏನು ಮಾಡಪ್ಪ ಮತ್ತೆ.
ಆಯ್ತು ಆಯ್ತು.
ಹಾಂ, ನಮ್ದು ಬಸ್ ಹಾಕತ್ರಿ ಈಗ ಮುಂಡ್ರಿಗ್ಲಿಂತ ಗದಗ ರೀ. ಎಷ್ಟೊತ್ತಿಗೆ ಹೋಗಿ ಮುಟ್ತೀವಿ ಏನಪ್ಪ ಗೊತ್ತಿಲ್ಲ ನಮ್ಗೆ. ಅಮ್ಮ ಫೋನ್ ಹಚ್ಚಿದ್ರಿ, ಸಹಿ ಆದನುವ ಅಂತಂದು. ನಾವು ಅಲ್ಲೇ ಮುಂಡ್ರಿಗೆ ಮುಟ್ಟಿದ್ರಿ ಅವಾಗ. ಇನ್ನೂ ಇಲ್ರಿ ಸಹಿ ಮಾಡಾಕತ್ತೀವಿ ಅಂತಂದು ಹೇಳಿದ್ದೇರಿ ನಾನು. ಹೌದನ ಅಂದ್ರೆ ಹ್ಞೂ ರೀ ಮಾ ಅಂತೇಳಿ ಇಟ್ಟೇರಿ ನಾನು. ನಾ ಬರಾಕತ್ತೀನಿ ಬಿಡಾಕತ್ತೀನಿ ಅಂತ ಏನು ಹೇಳೇ ಇಲ್ಲ ಅಮ್ಮನಿದ್ರಿ ನಾನು. ಆದ್ರೆ ಆಗಲಿ ಮತ್ತೆ ಈಗ ಮುಂಡ್ರಿಗೆ ದಾಟಿದೀವಿ ಈಗ. ಮುಂಡ್ರಿಗೆ ದಾಟಿ ಹೋಗಕತ್ ನೋಡ್ರಿ ನಮ್ಮ ಬಸ್. ಟೈಮ್ ನೋಡ್ರಿ 6 ಗಂಟೆ ಮೇಲೆ ಆತು. ಗದಗ ಬಂದ್ರಿ, ಗದಗ ಬಂದ ತಕ್ಷಣ ಹುಬ್ಳಿ ಬಸ್ ಇತ್ತು. ಹುಬ್ಳಿ ಬಸ್ ಹತ್ತಿ ಕುತ್ಕೊಂಡಿವ್ರಿ ಈಗ. ಅಲ್ಲೇ ಹತ್ಲಾಗಕ್ ಬಂತ್ರಿ, ಮೊಬ್ಬಾಗೈತ್ರಿ. ಈಗ ಹುಬ್ಳಿ ಬಸ್ ಸ್ಟ್ಯಾಂಡಿಗೆ ಬಂದ್ರಿ, ಹೊಸರು ಬಸ್ ಸ್ಟ್ಯಾಂಡಿಗೆ ರೀ. ಕಾಲು ಮುಂದಕ್ಕೆ ಹಾಕಕ್ ಬರೋಲ್ಲ ನಾನು, ಕಾಲು ಜಗ್ಗದಂಗೆ ಹಾಕತ್ತಾವ ನೋಡ್ರಿ. ಭಾಳ ತ್ರಾಸ ಆತ್ರಿಪ್ಪ ಇವತ್ತು ನನಗೆ. ನಾನು ನಮ್ಮ ತಮ್ಮ ಹೇಳಿದ್ರೆ ಅದಕ್ಕೆ ಒಂದೆರಡು ದಿನ ಬಿಟ್ಟು ಬರ್ತೀನಪ್ಪ ಅಂತ ಅವ್ನು ಕೇಳಲಿಲ್ಲ. ಲಾಸ್ಟ್ ಐತಿವ ಎಲ್ಲ ಮಾಡ್ಸಿ ನಾನು ಓಡಾಡಿ ಅಂತ ಅವ್ನು ಒಮ್ಮೆ ರದ್ದು ಆಗೈತ್ರಿ ಅದು. ನನಗೆ ಆರಾಮ ಇದ್ದಿಲ್ಲ ರೀ.
ಭಾಳ ಜೋರಾಗಿತ್ತು ನೋಡ್ರಿ ಅವಾಗ. ಅವಾಗ ಮಾಡ್ಸಿದ್ದಾರೆ ಅವನು, ನನಗೆ ಆರಾಮಿಲ್ಲಪ್ಪ ನಾನು ಬರಂಗಿಲ್ಲ ಅಂತ ಹೇಳಿದ್ರಿ ಅವನಿಗೆ. ಅವಾಗೆಲ್ಲ ಇದಾಗ್ಬಿಡ್ತಿರಿ ಅದು. ಮತ್ತು ಈಗ ಹೊಳ್ಳಿ ಮಾಡ್ಸ್ಯಾನ, ಮತ್ತು ಹಂಗೆ ಮಾಡಿದ್ರೆ ಚಲೋ ಅನ್ಸಂಗಿಲ್ಲ ಅಂತ ಬಂದ್ರೆ 9 ದಿನ 9 ದಿನ ಅಂತ ಅದೊಂದು ಇದಾತ್ರಿಪ್ಪ. ಈಗ ಆಟೋ ನೋಡ್ಕೊಂಡು ಹೋಗ್ಬಿಡಣ್ರಿ ಮನೆಗೆ ರೀ. ಬಂದಿರಿ ನಾವು. ಟೈಮ್ 8 ಗಂಟೆ ಆತು. ಫೋನ್ ಹಚ್ಚಿದ್ರಿ ಇವ್ರಿಗೆ, ಜಸ್ಟ್ ಎತ್ತಲಿಲ್ಲ. ನಾನು ರಿಕ್ಷಾದೊಳಗೆ ಹೇಳಾಕತ್ತಿದ್ದೆ. ಎದಕ್ಕೆ ಫೋನ್ ಹಚ್ಚಕತ್ತಿದ್ದಿ?
ಅಲ್ಲಿ ಹೇಳಿಲ್ಲ.
ಬರಾಕತ್ತೀವಿ ಅಂತ ಹೇಳಿದ್ವಿ ಇಲ್ಲ, ಬರಾಕಂತೇವೆ ಅಂತ ಹೇಳಿದಾಗ ಮತ್ತೆ ಬಿಟ್ಬಿಡೋಕೆ ಫೋನ್ ಹಚ್ಚ, ಮತ್ತೆ ಫೋನ್ ಹಚ್ಕೊಂತ ನಿಂತ.
ಆಕಿ ಹೆಚ್ಚ ಬಿಡ್ಲೆ.
ಆಕೆ ಅದಕ್ಕೆ ನಾಕತ್ತಾಳ ಏಕೆ?
ಹೋದ್ರಿ ಬಂದ್ರಿ.
ಅಯ್ಯ ಸಹಿ ಮಾಡ್ದಿತ್ತಲ್ಲ ಅದು, ಕೆಟ್ಟ ಅಸಹ್ಯ ಅದಕ್ಕದು.
ಹೈರಾಣ್ ಹೈರಾಣ್ ಪರೇಶಾನ ಆತ್ ಪಾಪ.
ಹ್ಞೂ ಹೈರಾಣ ಆತು.
ಮತ್ತ ಅದಕ್ಕ ಹೇಳತೇನೆ ಮತ್ ನಾನು.
8 ದಿನ ಆಗಿತ್ತಾರಿಪ್ಪ ನಾ ಹೋಗಿ, ನೀವು 9 ದಿನ 9 ದಿನ ಅಂತ ನಮ್ಮ ಕೂಡಿದ ಮಾಡಾಕತ್ಬಿಟ್ರಿ ನೀವು.
ಹಾ,
8 ದಿನ ಆಗೈತಿ, ಗುರುವಾರ ಬಂದೀನಿ ನಾನು.
9 ದಿನ ಅಂತ ನೋಡು.
ಗುರುವಾರ ಗುರುವಾರ 8.
ಹಾಂ ಹಾಂ, 9.
ಹಾಂ ಆಗ 9 ಅಂತ
8 9 ಅಂದ್ರೆ 9 ಅದು.
ನೀವು ಹೇಳಿದ ಮುಗೀತಾನ?
ಹ್ಞೂ, ನಾನೆಲ್ಲ ದಾದಿ ಹೇಳಿದೆ, ಮುಗೀತದು.
ಚಲೋ ಆತ್ ಬಿಡು. ಇವಾಗ ಬುರ್ಕಾ ಬಿಸ್ತೀನಿ ತಡಿ ಮೊದಲು.
ಏನತ್ ಮಮ್ಮಿ, ಏನು ನೋಡಾತಿ?
ಕಾಲು ನೋಡಿ ಹೆಂಗಾಗ್ಯಾವ, ಇಷ್ಟು ದಪ್ಪ ಆದ್ರ ಒಂದು ಕಾಲು
ಹೌದು, ದಪ್ಪಾಗ್ಯಾವ. ನೀವು ಆರಾಮ್ ಇರ್ಬೇಕಂತ ಹೋಗಿದ್ರೆ.
ನೋಡಲ್ಲಿ ಅರ್ಬಿ ಇಟ್ಕೊಂಡು ಹೋಗಿನಿ ಒಂದ್ ಎರಡು ಜೊತೆ ಬಟ್ಟೆ ಇಟ್ಕೊಂಡು ಹೋಗಿದ್ದೆ.
ಹ್ಞೂ, ಮತ್ತು ಏನೈತೇನೋ ಅದು ಹೆಂಗೆ ಖಯಾಲ ತಿಂತ ಅದು.
ಎಲ್ಲ ನಾ ಏನು ಅನ್ಕೊಂಡಿದ್ದೆ ಎಲ್ಲ ಎಡವಟ್ಟಾತ್ ನೋಡ್ರಿಪ್ಪ. ಈ ಥರ ಎಡವಟ್ಟಾಕೈತೆ ಅಂತ ಅನ್ಕೊಂಡಿಲ್ಲ ಬಿಡ್ರಿ ನಾನು.
ಅದಕ್ಕೆ ದೇವ್ರ ಹೆಸ್ರು ಹೇಳಿ ಒಳ್ಳೆಯವ್ರ ಮುಖ ನೋಡಿ ಎದ್ದೇ ಹೋಗ್ಬೇಕು.
ಹೌದಾ, ಇವತ್ತು ಎಂತರ ಮಕ್ಕ ಏನು ನೋಡಿದ್ ನೀವು? ಇವತ್ತು ನಾನು ಎದ್ದಂತ ಎಳ್ಳೆ ಹೆಂಗಿತ್ತು, ಹೆಂಗೆ ಹೇಳ್ಬೇಕು?
ಯಾರು ನೋಡಿದ್ದೆ ಫಸ್ಟ್?
ನಂದು ಎದ್ದಂತ ಟೈಮ್ ಹೆಂಗಿತ್ತು ಹೆಂಗೆ ಹೇಳ್ಬೇಕು ಇವತ್ತು?
ಯಾರು ನೋಡಿದ್ದಿ ಮುಖ ಇವತ್ತು?
ನಿಂದ ನೋಡಿದ್ದೆ
ಓಯ್, ನಾನು ನೀವು ಎಲ್ಲಾರು ಎದ್ದ ಮ್ಯಾಗ ಎದ್ದೆ ನಾನು.
ಮತ್ತು ಹಂಗಿರಂಗಿಲ್ಲ ಅದು. ಎದ್ದಂತ ಟೈಮ್ ಅದು, ಮಕ ಇದ್ದಕ್ಕೆ ಸಂಬಂಧ ಇರಂಗಿಲ್ಲ ಅದು.
ಎದ್ದಂದ್ರೆ ಟೈಮ್ ಇರಂಗಿಲ್ಲ ಅದು ಕಣ್ಣು.
ಮಕ ನೋಡೋದು ಮಕದಾಗ ಇರ್ತೇನ.
ನಾನು ಅದಕ್ಕೆ ಫಸ್ಟ್ ದೇವ್ರ ಮುಖ ನೋಡಿ ಹೇಳ್ತೇನೆ.
ಹೌದು ಬಾ, ಎಲ್ಲಿ ಅಲ್ಲೇ ಕಾಣದ ನಿಮ್ ದೇವ್ರು
ನಾನು ನಾನು ಬಿಸಿ ಬಿಸಿ ರೊಟ್ಟಿ ರೆಡಿ ಆಗತ್ತು ಇಲ್ಲಿ.
ಮಜ್ಜರ್ದಾನೆ ಹೋಗು. ಸುಸ್ತಾಕತ್ತಾರಿಪ್ಪ, ಮಕ್ಕೊಂಬಿಡ್ತೀನಿ ನಾನಂತ.
ಆ ಕಿವ್ಯಾಗಿನ ಬಿಚ್ಚ ಮಕ್ಕೋ ಮತ್ತು ಮುರಿದಿರ್ದಾವು.
ಬಿಸ್ತೀನಿ, ಹ್ಞೂ ಬಿಸ್ತೀನಿ ಬಿಸ್ತೀನಿ ನೋಡಿ. ಅವು ಬೆಂಡಾಲಿ ತೊಗೊಂಬಂದೆ ಮೊನ್ನೆ ಹೊಸವು ಅಂತಂದು ಅವನ ಜಬ್ಗೆ ಹಾಕೊಂಡಿದ್ದೆ ನಾನು ಅದೇ.
ಒಂದು ರೊಟ್ಟಿ ತಿಂದು ಹೋಗು. ಹ್ಞೂ, ಚಂದ ಕಾಣತ್ತವ.
ಇವನ್ನ ಹಾಕೊಂಡಿದ್ದೆ ರೀ. ನಮ್ಮವ್ವ ಎಷ್ಟು ಚಂದ ಕಾಣಕತ್ತ ನೋಡಂತ. ನಮ್ಮವ್ವ ಅಂತೂ ಪಾಪ ಕಣ್ಣ ನೀರ ತೆಗಿತವ ಇವ.
ಪಾಪ. ಮತ್ತು ಅರ್ಧಕ್ಕೆ ಬಂದ ಅರ್ಧಕ್ಕೆ.
ಯವ್ವ ಇನ್ನೊಂದು ಹೆಣ್ಮಕ್ಳು ಹಡಲಿಲ್ವ ನಾನು ಅಂತಂತ, ಇನ್ನೊಬ್ಬೇಕಿನಾರ ಹಡಲಿಲ್ವ ನಾನು ಅಂತಂತ. ಯವ್ವ ಇರ್ತಾವ, ಇನ್ನೊಂದು 2 ದಿನ ಬಿಟ್ಟು ಬರ್ತೀನಿ ತಗೋ ಅಂತ ಹೇಳಿದೆ.
ಹ್ಞೂ
ಅವರು ನಮ್ಮ ರಾಜ ಅಲ್ಲಿನೂ ಇದು ಸೆಲೆಬ್ರೇಷನ್ ನಮ್ಮ ಅಕ್ಕಂದು ಕೇಕ್ ತೊಗೊಂಬಂದು ಕಟ್ ಮಾಡ್ಸಿರಾತಂತಂತಂದು ಭಾಳ ಆಸೆ ಇತ್ತು ಅವನಿಗೆ.
ಹ್ಞೂ. ಅಯ್ಯಯ್ಯ,
ಅವನಿಗೆ ಏನು ಮಾಡ್ಬೇಕು, ಇರ್ಲಿ ಬಿಡಪ್ಪ ಅಂತಂದೆ.
ಪಾಪ.
ಮತ್ತೆ ಬರ್ತೀನಿ ತಗೋ ಅಂತ ಹೇಳಿದೆ. ನೀವು ಬರ್ರಿ ಅಂತಂದೆ.
ಹ್ಞೂ, ಹೌದೌದು.
ಹುಡುಗರಿಗೆ ಆರಾಮಿಲ್ಲಲ್ಲ ಅವಕ್ಕೆ, ಟೈಫಾಯ್ಡ್ ಜ್ವರ ಬಂದವು. ಅವ್ನ ಮಕ್ಳಿಗೆ ಟೈಫಾಯ್ಡ್ ಜ್ವರ ಬಂದವ್ರಿಪ್ಪ. ಹಂಗಾಗಿ ಅವಕ್ಕೆ ಮತ್ತೆ ನಮ್ಮವ್ವ ಬೇಕಾರೆ ಅವ್ರಿಗೆ, ನಮ್ಮವನು ಇದು ಮಾಡಂಗಿಲ್ಲ. ಹಂಗೈತಿ. ಆಯ್ತು ಅವ್ರಪ್ಪ ನಾನು ಬರ್ತೀನಿ ಅಂತ ಹೇಳಿದೆ.